ಇಲ್ಲೇ ಇಲ್ಲೇ ತಳತುರ್ ಊದಿನ ಕಡ್ಡಿ. ಹಾಡ ಹಾಡ್ಬೇಕಲ್ಲ ಇನ್ನೊಂದು.
ನಿಂಬಿ ಆರುತಿ ಮಾಡಿ ರಂಬ್ಯಾರೆಲ್ಲಾರು ಕೂಡಿ, ನಿಂಬಿ ಆರುತಿ ಮಾಡಿ ರಂಬ್ಯಾರೆಲ್ಲಾರು ಕೂಡಿ, ರಂಬ್ಯಾರೆಲ್ಲಾರು ಕೂಡಿ ಅತ್ತೋವೆ ಆರುತಿ ಬಾರೆ ನಮ್ಮನಿ ತಾನ, ಗುಡ್ಡದಲ್ಲೋ ಬೇಡಿಕೊಳ್ಳುವೆ ನಾನ, ಬಾರೆ ನಮ್ಮನಿ ತಾನ, ಗುಡ್ಡದಲ್ಲೋ ಬೇಡಿಕೊಳ್ಳುವೆ ನಾನ. ಬ್ಯಾಳಿ ಆರುತಿ ಮಾಡಿ ಬಾಲ್ಯಾರೆಲ್ಲಾರು ಕೂಡಿ, ಬ್ಯಾಳಿ ಆರುತಿ ಮಾಡಿ ಬಾಲ್ಯಾರೆಲ್ಲಾರು ಕೂಡಿ, ಬಾಲ್ಯಾರೆಲ್ಲಾರು ಕೂಡಿ ಅತ್ತುವೆ ಆರುತಿ ಬಾರೆ ನಮ್ಮನಿ ತಾನ, ಪಪ್ಪಳ ಹುಲಿಗೆ ಬೇಡಿಕೊಳ್ಳುವೆ ನಾನ, ಬಾರೆ ನಮ್ಮನಿ ತಾನ, ಪಪ್ಪಳ ಹುಲಿಗೆ ಬೇಡಿಕೊಳ್ಳುವೆ ನಾನ. ಅರಸಿನ ಆರುತಿ ಮಾಡಿ ಸರಸ್ಯಾರೆಲ್ಲಾರು ಕೂಡಿ, ಅರಸಿನ ಆರುತಿ ಮಾಡಿ ಸರಸ್ಯಾರೆಲ್ಲಾರು ಕೂಡಿ, ಸರಸ್ಯಾರೆಲ್ಲಾರು ಕೂಡಿ ಅತ್ತುವೆ ಆರುತಿ ಬಾರೆ ನಮ್ಮನಿ ತಾನ, ಕೊಟ್ನೂರೆಲ್ಲ ಬೇಡಿಕೊಳ್ಳುವೆ ನಾನ, ಬಾರೆ ನಮ್ಮನಿ ತಾನ, ಕೊಟ್ನೂರೆಲ್ಲ ಬೇಡಿಕೊಳ್ಳುವೆ ನಾನ. ಉತ್ತ ತ್ಯಾರುತಿ ಮಾಡಿ ಉತ್ತಮರೆಲ್ಲಾರು ಕೂಡಿ, ಉತ್ತ ತ್ಯಾರುತಿ ಮಾಡಿ ಉತ್ತಮರೆಲ್ಲಾರು ಕೂಡಿ, ಉತ್ತಮರೆಲ್ಲಾರು ಕೂಡಿ ಅತ್ತೋವೆ ಆರುತಿ ಬಾರೆ ನಮ್ಮನಿ ತಾನ, ಜತಿಯಲ್ಲೋ ಬೇಡಿಕೊಳ್ಳುವೆ ನಾನ, ಬಾರೆ ನಮ್ಮನಿ ತಾನ, ಜತಿಯಲ್ಲೋ ಬೇಡಿಕೊಳ್ಳುವೆ ನಾನ. ತೆಂಗಿನ ಆರುತಿ ಮಾಡಿ ತಂಗ್ಯಾರೆಲ್ಲಾರು ಕೂಡಿ, ತೆಂಗಿನ ಆರುತಿ ಮಾಡಿ ತಂಗ್ಯಾರೆಲ್ಲಾರು ಕೂಡಿ, ತಂಗ್ಯಾರೆಲ್ಲಾರು ಕೂಡಿ ಅತ್ತೋವೆ ಆರುತಿ ಬಾರೆ ನಮ್ಮನಿ ತಾನ, ಮುಚ್ಚಂಡಿದರಪ್ಪ ಬೇಡಿಕೊಳ್ಳುವೆ ನಾನ, ಬಾರೆ ನಮ್ಮನಿ ತಾನ, ಮುಚ್ಚಂಡಿದರಪ್ಪ ಬೇಡಿಕೊಳ್ಳುವೆ ನಾನ.
ನಮ್ಮ ಮನೆ ದೇವ್ರ ತೋರವ, ನಿಮ್ಮ ಮನೆಗೆ ಹೋದ ದೇವ್ರ ಎಲ್ಲ ತೋರತಿ. ಕಲ್ಲೋಳಿ ಹನುಮಪ್ಪ.
ಅಡಕಿ ಆರತಿ ಮಾಡಿ ಕಡಕ್ಯಾರೆಲ್ಲಾರು ಕೂಡಿ, ಅಡಕಿ ಆರತಿ ಮಾಡಿ ಕಡಕ್ಯಾರೆಲ್ಲಾರು ಕೂಡಿ, ಕಡಕ್ಯಾರೆಲ್ಲಾರು ಕೂಡಿ ಅತ್ತೋವೆ ಆರತಿ ಬಾರೆ ನಮ್ಮನಿ ತಾನ, ಕಲ್ಲೋ ಹನುಮಂತ ಬೇಡಿಕೊಳ್ಳುವೆ ನಾನ, ಬಾರೆ ಮನಿತಾನ ಕಲ್ಲೋಳ ಹನುಮಪ್ಪ ಬೇಡಿಕೊಳ್ಳುವೆ ನಾನ.
ಆಯ್ ಹಾಡ ಹಾಡತ್ತ. ಜಳಕ ಮಾಡಿಲ್ ಸರಿನೇ ಸರಿ, ಜಳಕ ಮಾಡಿ ಹೋಗ, ಆಯ್ ಆರತಿ ಮಾಡ್ತಾಳ. ಬಾ ಇಲ್ಲಿ ಹೋರಿ ಈ ಫೋನ್ ಹಿಡಿ ಬಾ, ನಾ ಅಡ್ಗೆ ಮಾಡಿ.
ಆರುತಿ ಮಾಡಿ
ಕೋಯದ್ ಲಕ್ಕವ ಸೋದತ್ತಿ ಅಲ್ಲಮ್ಮ.
ಬಾರೆ ನಮ್ಮ ಮನಿತಾನ ಕಲ್ಲೋಳ ಹನುಮಪ್ಪ ಬೇಡಿಕೊಳ್ಳುವೆ ನಾನ.
ಹಿಡಿ ಗೆನ್ನೂರ್ ಲಕ್ಕ ನಮ್ಮ ಮನಿ.
ಎಲ್ಲಿ ಆರುತಿ ಮಾಡಿ ಎಲ್ಲ ಬಳಗಾವ್ ಕೂಡಿ, ಎಲ್ಲಿ ಆರುತಿ ಮಾಡಿ ಎಲ್ಲ ಬಳಗಾವ್ ಕೂಡಿ, ಎಲ್ಲ ಬಳಗಾವ್ ಕೂಡಿ ಎತ್ತುವೆ ಆರುತಿ ಬಾರೆ ನಮ್ಮ ಮನಿತಾನ. ಜನರ್ಲಕೋ ಬೇಡಿಕೊಳ್ಳುವೆ ನಾನ. ಬಾರೆ ನಮ್ಮ ಮನಿತಾನ ಜನರ್ಲಕೋ ಬೇಡಿಕೊಳ್ಳುವೆ ನಾನ.
ರಾಖಿ ಕಟ್ತಾಳ ಆಯ್ತು, ಜಳಕ ಮಾಡಿ ಬರೋ ನಿಮ್ಮ ಅಕ್ಕ ಹೋಗ್ತಾಳ ಬಸ್ಸಿಗೆ ತಯಾರಾಗಿ.
ಉಚ್ಚ ಉಚ್ಚ ಮೂಗತಿ ಮೂಗಿನ ಹೊಳವ ನತನ್ಯಾಗಡ ಬಂದಿಡವಳ, ನತನ್ಯಾಗಡ ಬಂದಿಡವಳ, ಆನಂದ ಕೋಟ್ಯಾಗಿರುವಳ. ಮಂಗಳ ಜೈ ಮಂಗಳ, ಮಂಗಳ ಜೈ ಮಂಗಳ. ವಾಲಿ ಇಡುವಳು ಬುಗುಡಿ ಇಡುವಳು ಲೋಲಾಡ್ತ ಬರುವಳ, ಲೋಲಾಡ್ತ ಬರುವಳ ನನ್ನ ಮಾಯದ ಪೂಜಾರಿ ಸಂಗಾಟ. ಮಂಗಳ ಜೈ ಮಂಗಳ, ಮಂಗಳ ಜೈ ಮಂಗಳ. ವಾಲಿ ಇಡುವಳು ಬುಗುಡಿ ಇಡುವಳು ಲೋಲಾಡ್ತ ಬರುವಳ, ಲೋಲಾಡ್ತ ಬರುವಳು ನನ್ನ ತನ್ನ ಮಾಯದ ಪೂಜಾರಿ ಸಂಗಾಟ. ಮಂಗಳ ಜೈ ಮಂಗಳ. ಅಕ್ಕಯ್ಯ ಜೋಗ್ ಬಾ, ಅಕ್ಕಯ್ಯ ಜೋಗ್ ಬಾ, ಕಯ್ಯ ಜೋಗ್. ಶಿವ ಹರ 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 ಶಂಭೋ ಲಿಂಗ ಗುರು ಲಿಂಗ ಲಿಂಗ ಪೂಜಿ ಸದನ ಕಾಲು ಕಾಪಾಡುವಂತ ಕ್ಯಾಬು ತಾಯಿ ಜಗದಂಬಿ ಮಾಯ ಪರ್ತಿ ಆದಿಶಕ್ತಿ ರೇಣುಕಲ್ಲಮ್ಮ ದೇವಿ ಗುರುವಿನಸ್ತ ಗುರುಲಿಂಗ ಪೂಜೆ ಸತ್ಯ ಎಂಬುದು ಮನೆಯೊಳಗೆ ನಡೆಸಿಕೊಡುವಂತ ಶಿವ ಪರಮಾತ್ಮ ಪರಮೇಶ್ವರ ಕೋಲ್ಗೇರಿ ನಿಂಗಯ್ಯ ಚಿಮಲಿಗೇರಿ ವೀರಭದ್ರ ಮಲ್ಲಿಕಾರ್ಜುನ ಹರ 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 ಮಹಾದೇವ್.
ಅಲ್ಲ ಲಕ್ಷ್ಮಿಗೆ ಆರತಿ ಮಾಡ್ತಾಳೆ. ಕುಂಕುಮ ಅರಿಶಿನ ಹಚ್ಚ,
ಲಕ್ಷ್ಮೀಬಾಯಿಚೆ ಚೇಂಗ ಬಲು, ಲಕ್ಷ್ಮೀಬಾಯಿಚೆ ಚೇಂಗ ಬಲು.
ಕುಂಕುಮ ಅರಿಶಿನ ಹಚ್ಚ ಒಂದ್ ತಟ್ಟಾಗಿ. ಅಲ್ಲೇ ಐತ್ ಅದ್ರಾಗ ಆರ್ತ್ಯಾಗ.
ಲಕ್ಷ್ಮಿ ಚಂದ ಆಗ್ಯಾಳ. ಕೈಗೆ ನಡಿ, ಇವ್ರೊಂದು ಫೋಟೋ ಹೊಡ್ಕೊಂಡು ಇದು ಮಾಡ್ಕೊಂಡು.